ಈ ಯುಗದಲ್ಲಿ, ನಮ್ಮ ಆಧುನಿಕ ಯುಗದಲ್ಲಿ ಮಕ್ಕಳಿಗೆ ಅವರ ಕಣ್ಣು ಈಗ ಅದು ಸರಿಯಾಗಿ ಉಪಯೋಗಕ್ಕೆ ಬರ್ತಾ ಇಲ್ಲ. ಈಗ ಕೃತಕ ಕಣ್ಣೇ ಬೇಕಾಗಿದೆ. ಯಾಕೆ ಅಂತೇಳಿದರೆ ನಾವು ಉಪಯೋಗಿಸುವಂಥ ವಸ್ತುಗಳಿಂದ ಮಕ್ಕಳೇ ಮೊಬೈಲು, ಈಗ ಸಣ್ಣ ಮಕ್ಕಳಾದರೂ ಫಸ್ಟ್ ಎದ್ದು ನೋಡೋದು ಮೊಬೈಲ್ ಅನ್ನೋದು ಮುಖ್ಯ. ಈಗ ಈ ಕೃತಕ ಕಣ್ಣು ಹಾಕಿದ್ರು ಯಾವತ್ತಿದ್ರೂ ಅದು ವರ್ಷಕ್ಕೊಂದ್ಸರಿಯ, 2 ವರ್ಷಕ್ಕೊಂದ್ಸರಿಯ ಚೇಂಜ್ ಮಾಡ್ತಿರ್ಬೇಕು. ನಮಗೆ ಬಂದಂಥ ದೃಷ್ಟಿ ಅದು ನಾವು ಹುಟ್ಟಿದಾಗಲಿಂದ ಬಂದಂಥ ದೃಷ್ಟಿ. ಅದನ್ನು ನಾವುಗಳು ಎಷ್ಟು ಸದುಪಯೋಗ ಪಡಿಸ್ಕೊಂಡು ಉಳಿಸ್ಕೊಳ್ಬೇಕು ಅಂತೇಳಿ ನಮ್ಮ ಕನ್ನಡಕ ಇದು ನಮ್ಮ ಸೆಕ್ರೆಟರಿ ಆದ ಹಾಗೂ ಇದರ ಡಾಕ್ಟರ್ ಆದಂಥ ನವೀನ್ ಅವರು ನಿಮಗೆ ವಿವರವಾಗಿ ತಿಳಿಸ್ತಾರೆ. ಹಾಗೆ ಇದು ನಮ್ಮ ಒಂದು ತುಂಬ ಕರ್ತವ್ಯ. ಇದನ್ನು ನೀವು ದೇವರು ನಿಮಗೆ ಕೊಟ್ಟಿದ್ದಾನೆ, ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ ಅಂತೇಳಿ ನಾನು ರೋಟರಿ ಕ್ಲಬ್ಬಿಂದ ನಿಮಗೆಲ್ಲ ಶುಭ ಕೋರ್ತಾ ಈ ದಿನದ ಕಾರ್ಯಕ್ರಮವನ್ನು.
ಇನ್ನು ಕೆಲವರಿಗೆ ಸ್ವಲ್ಪ ಬೇರೆ ಥರ ಅನ್ನಿಸ್ತಾ ಇದೆ, ಮೂಗತ್ರ ಕಿವಿ ಹತ್ರ ಒತ್ತೋದು, ಡಿಸ್ಕಂಫರ್ಟ್ ಅಂತೆಲ್ಲ ಅನ್ನಿಸ್ತಾ ಇದೆ. ಸೊ ಆ ಡಿಸ್ಕಂಫರ್ಟ್ನೆಸ್ಸು ಒಂದು ಸ್ವಲ್ಪ ದಿವಸ ಇರುತ್ತೆ. ಅದು ಮಕ್ಕಳು ಹಾಕಿ ರೆಗ್ಯುಲರ್ ಹಾಕಿದವ್ರಿಗೆ ಕಂಫರ್ಟೇಬಲ್ ಇರುತ್ತೆ. ಇಲ್ಲ ಒಂದು ಮೂರ್ನಾಲ್ಕು ಮಕ್ಕಳು ರೆಗ್ಯುಲರ್ ಹಾಕ್ತಾಯಿದ್ರು, ಅವ್ರಿಗೇನು ಡಿಫ್ರೆನ್ಸ್ ಆಗ್ತಾ ಇಲ್ಲ, ಕಂಫರ್ಟ್ ಆಗ್ತಾ ಇದೆ. ಕನ್ನಡಕ ಹಾಕದೇ ಇದ್ದವ್ರಿಗೆ ಹಾಕಿರೋದ್ರಿಂದ ಸ್ವಲ್ಪ ಅನ್ಈಸಿನೆಸ್ ಇರುತ್ತೆ, ಅದು ಅಭ್ಯಾಸ ಆಗಬೇಕು. ಮತ್ತೀಗ ಸುಮಾರು 45 ಮಕ್ಕಳು, ಅಂದರೆ ಒಂದು 400 ರಫ್ಲಿ ಒಂದು 350-400 ಮಕ್ಕಳಲ್ಲಿ ನೀವು 45 ಮಕ್ಕಳಿಗೆ ಕನ್ನಡಕ ಬಂದಿದೆ. ಕನ್ನಡಕ ಬಂದಿದೆ ಅಂತೇಳಿ ಆ 400 ಮಕ್ಕಳಲ್ಲಿ ನೀವೇನೋ ನ್ಯೂನ್ಯತೆ ಇರೋರು ಅಂತ ಅಲ್ಲ, ಅರ್ಥ ಆಯ್ತಾ? ಈ ಶೀತ ಜ್ವರ ಎಲ್ಲ ಹೇಗೆ ಬರುತ್ತೋ ಅದೇ ಥರ ಇದು ಕೂಡ ಕಣ್ಣಿಂದು ದೃಷ್ಟಿ ದೋಷ ಅಷ್ಟೇ. ನೀವು ಇದನ್ನು ಮನಸ್ಸಿಗೆ ತಗೊಳೋದು, ಅಯ್ಯೋ ನನಗೆ ಕನ್ನಡಕ ಬಂದಿದೆ, ನಾನೇನೋ ಬೇರೆ ಮಕ್ಕಳಿಗಿಂತ ಡಿಫ್ರೆನ್ಸ್.
ಆಗಿರುವಂತಹ ನವೀನ್ ಸರ್ ಅವರೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಮ್ಮ ಶಾಲೆಗೆ ಈ ರೋಟರಿ ಕ್ಲಬ್ನವರು ಆಗಮಿಸಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕಣ್ಣಿನ ಕನ್ನಡಕವನ್ನು ವಿತರಿಸಿದ್ದಾರೆ. ಅವರು ಒಂದ್ಸಲ ಒಂದೆರಡು ಮೂರು ತಿಂಗಳ ಹಿಂದೆ ಬಂದು ನಿಮ್ಮ ಕಣ್ಣಿನಲ್ಲಿರೋ ದೋಷವನ್ನು ಗುರುತಿಸಿದ್ದಾರೆ. ಇದು ಪ್ರತಿ ವರ್ಷ ನಮ್ಮ ಶಾಲೆಗೆ ಇವರು ಬಂದು ಈ ಒಂದು ನಿಸ್ವಾರ್ಥ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಅರ್ಥ ಆಯ್ತಲ್ಲ? ಆದ್ರಿಂದ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಪ್ರತಿ ವರ್ಷ ನವೀನ್ ಸರ್ ಅವರು, ರೋಟರಿ ಕ್ಲಬ್ ಅವರು ಅವರಂತೆ ಸಹಯೋಗದಿಂದ ಈ ಬಂದು ವಿದ್ಯಾರ್ಥಿಗಳಿಗೆ ಕನ್ನಡಕವನ್ನು ವಿತರಿಸ್ತಾ ಇದ್ದಾರೆ. ಅಂದರೆ ಅವರು ಪ್ರತಿಯೊಂದು ಶಾಲೆಗೆ ಹೋಗಿ ಅಲ್ಲಿ ಯಾರಿಗೆಲ್ಲ ಕಣ್ಣಿನ ದೋಷ ಇದೆ ಅವರಿಗೆ ಇದೊಂದು.
ನಮ್ಮ ಕಣ್ಣು ಚೆನ್ನಾಗಿದ್ದಾಗ ಸರಿಯಾಗಿ ನೋಡ್ಕೊಳ್ದಿದ್ರೆ ನಮ್ಮ ಪರಿಸ್ಥಿತಿನೂ ಹಾಗೆ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ರೋಟರಿ ಸಂಸ್ಥೆ ಕ್ಲಬ್ಬಿನ ಅಧ್ಯಕ್ಷರು ಹಾಗೂ ನನಗೆ ಆ್ಯಕ್ಚುಲಿ ಚಿರಪರಿಚಿತರು ನರೇಂದ್ರ ಸರ್ ಅವರ ಆಜುಬಾಜಲ್ಲೇ ಇದ್ದವರು ನಾವು. ಅವರು ಇವತ್ತು ನಮ್ಮ ಶಾಲೆಗೆ ಬಂದು ನಮ್ಮ ಮಕ್ಕಳಿಗೆ ಒಂದು ಕನ್ನಡಕವನ್ನು ನೀಡಿ. ಹಾಗೆ ಮಕ್ಕಳೇ, ನಂದೊಂದು ನರೇಂದ್ರ ಸರ್ ಅಂತ ಒಂದು ಕೋರಿಕೆ ಕೂಡ, ನಮ್ಮ ಶಾಲೆಗೆ ಎಷ್ಟೋ ಮಕ್ಕಳಿಗೆ ಒಂದು ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ಮಾಡಿಕೊಟ್ಟ ಈ ಕಾರ್ಯಕ್ರಮದಲ್ಲಿ ಇದೊಂದು ಸಮಯವನ್ನು ಕಳೆದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಕಾಣಿಸ್ತಿದೆಯೇನ್ರ?
ಅವರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ಹಾಗೂ ರೋಟರಿ ಸಂಸ್ಥೆಯ ಪರವಾಗಿ ಒಂದು ಕಿರು ಕಾಣಿಕೆಯ ಒಂದಿಗೆ.
ತೆಗಿತಾರೆ ಮಕ್ಕಳೇ, ಬಾರ, ಫೋಟೋ ತೆಕ್ಕೊಳ್ಳಿ ಮಕ್ಕಳೇ.